ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸೀತಾರ ಐಟಿ ಇನೋವೇಶನ್ ಪ್ರೈವೇಟ್ ಲಿಮಿಟೆಡ್ ಇವರ ವತಿಯಿಂದ ಏಷ್ಯಾದಲ್ಲೇ ಮೊದಲ ಬಾರಿಗೆ ಅಭಿವೃದ್ಧಿಪಡಿಸಲಾದ ವಿಶಿಷ್ಟ ಬ್ಯಾಂಕಿಂಗ್ ಹಾಗೂ ಕರ್ನಾಟಕ ರಾಜ್ಯ ನೌಕರರು ಕೋಆಪರೇಟಿವ್ ಸೊಸೈಟಿ ಆಫ್ ದಿ ಬ್ಲೈಂಡ್ ಲಿಮಿಟೆಡ್ ಮೂಲಕ ಸಾಫ್ಟ್ವೇರ್ ಅನ್ನು ಪ್ರಾರಂಭಿಸುವ ಕುರಿತಂತೆ ನಗರದ ಖಾಸಗಿ ಹೋಟೆಲ್ನಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಶ್ರೀ ಪೂಜ್ಯ ಸೋಮೇಶ್ವರನಾಥ ಸ್ವಾಮೀಜಿ ಅವರು ಮಾತನಾಡುತ್ತಾ, ಇದು ವಿಶೇಷವಾದ ಕಾರ್ಯಕ್ರಮವಾಗಿದ್ದು, ನಾಗರಿಕ ಸಮಾಜದಲ್ಲಿ ಎಲ್ಲರಿಗೂ ಸಮಪಾಲು ಸಮಬಾಳು, ಅಂತಹ ಸಮಪಾಲು ಸಮಬಾಳನ್ನು ನಾವೆಲ್ಲರೂ ಹಂಚಿಕೊಂಡು ನಾವು ಈ ಜೀವನವನ್ನು ಸ್ವರ್ಗ ಮಾಡಿಕೊಳ್ಳಬೇಕಾಗುತ್ತದೆ. ಉಳ್ಳವರಿಗೆ ಉಳ್ಳವರು, ಇಲ್ಲದವರಿಗೆ ಕೊಟ್ಟು ಸಹಕಾರವನ್ನು ನೀಡುವ ವ್ಯವಸ್ಥೆಯಾಗಿದೆ. ಹಾಗಾಗಿ ಸಹಕಾರಿ ಕ್ಷೇತ್ರದಲ್ಲಿ ಅದರೊಳಗೆ ಬ್ಲೈಂಡ್ ಕೋಆಪರೇಟಿವ್ ಸೊಸೈಟಿಯನ್ನು ಮಾಡಿರುವುದು ಹೆಮ್ಮೆಯಾಗಿದೆ ಎಂದರು. ನಂತರ ಮಾತನಾಡಿದ ಸಿತಾರಾ ಐಟಿ ಇನೋವೇಷನ್ ಪ್ರೈವೇಟ್ ಲಿಮಿಟೆಡ್ನ ಸಿಎಂಡಿ ರಂಗರಾವ್ ಕೃಷ್ಣ ಅವರು ಮಾತನಾಡುತ್ತಾ, ಭಾರತದಲ್ಲಿ ಸುಮಾರು ಬ್ಲೈಂಡ್ ಸೊಸೈಟಿಗೆ ಬಹಳ ಜನರು ಪ್ರಯತ್ನ ಪಡುತ್ತಿದ್ದು, ಈ ವ್ಯವಸ್ಥೆ ಬಂದಿರುವುದರಿಂದ ಆತ್ಮಸ್ಥೈರ್ಯ ಬರಲಿದ್ದು, ನಾವು ಇದನ್ನು ಪ್ರಾರಂಭಿಸಲು ಬಂದಾಗ ಸಾಕಷ್ಟು ಸವಾಲುಗಳಿದ್ದವು. ಆತ್ಮೀಯರೆಲ್ಲರೂ ನಮ್ಮನ್ನು ಹುರಿದುಂಬಿಸಿದ್ದರಿಂದ ಕಾರ್ಯರೂಪಕ್ಕೆ ತರಲು ಸಹಕಾರಿಯಾಯಿತು ಎಂದು ತಿಳಿಸಿದರು. ತದನಂತರ ಮಾತನಾಡಿದ ಗೌರವ ಅತಿಥಿಗಳಾದ ವೀರಖ್ಯಾತಯ್ಯನವರು ಮಾತನಾಡಿ, ಕೆಲವೇ ತಿಂಗಳುಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದು, ಆದ್ದರಿಂದ ತಮ್ಮ ಕೋಆಪರೇಟಿವ್ ಸೊಸೈಟಿಯ ಪರವಾಗಿ ಸಿತಾರಾ ಸೊಲ್ಯೂಷನ್ಗೆ ಹೃದಯಪೂರ್ವಕ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿ, ಶ್ರೀ ರಂಗರಾವ್ ಕೃಷ್ಣ, ಕೆಎಸ್ಇಸಿ ಅಧ್ಯಕ್ಷರಾದ ಶ್ರೀ ವೀರಖ್ಯಾತಯ್ಯ, ಸುಮಾಕೃಷ್ಣ, ಅಭಿಷೇಕ್, ಸೊಸೈಟಿಯ ಅನೇಕ ಸದಸ್ಯರು ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಅವರಿಗೆ ಬೇಕಾದಂಗೆ ಸ್ವಾವಲಂಬಿ ಆಗೋದಕ್ಕೆ ಬದಲು ಸಬಲೀಕರಣ ಮಾಡಬೇಕು. ಆಗಲೇ ನಾವು ಮಾಡೋ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬರುತ್ತೆ. ನೋಡಿ, ಒಬ್ಬ ವ್ಯಕ್ತಿ ಶ್ರೀಕಾಂತ್ ಬೊಳ್ಳ ಅಂತ, ಇಂಡಿಯಾದಲ್ಲಿ ಶ್ರೀಕಾಂತ್ ಬೊಲ್ಲ ಅನ್ನೋದು ಬೊಲಾಂಟ್ ಇಂಡಸ್ಟ್ರೀಸ್ ಅಂತ ಶುರು ಮಾಡಿದ. ಕೆಲವೇ ವರ್ಷಗಳಲ್ಲಿ ನಿಮಗೆ ಸಂತೋಷ ಕೊಡುವಂತ ಸುದ್ದಿ ಏನಂದ್ರೆ, ಆ ವ್ಯಕ್ತಿಯ ವೈಯಕ್ತಿಕ ನೆಟ್ವರ್ತ್ 50 ಕೋಟಿ, ಬಲಾಂಟ್ ಇಂಡಸ್ಟ್ರೀಸ್ ಅಂತ ಏನಿದೆ ಅದರ ನೆಟ್ವರ್ತ್ 500 ಕೋಟಿ. ಯಾತಕ್ಕೆ ಈ ಉದಾಹರಣೆ ಇಲ್ಲಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇನ್ಫ್ಯಾಕ್ಟ್ ಶ್ರೀಕಾಂತ್ ಅಂತ ಒಂದು ಹಿಂದಿ ಪಿಕ್ಚರ್ ಕೂಡ ಬಂತ ಅವನ ಇದರಲ್ಲಿ. ಯಾತಕ್ಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಈ ಸಾಫ್ಟ್ವೇರ್ ನಾವು ಮಾಡಬೇಕು ಅಂತಂದಾಗ, "It is impossible, said the pride. It is risky, said the experience. It is pointless, said the reason. Give it a try, whispered the heart." ಯಾತಕ್ಕೆ ತುಂಬಿ ಮಾಡಿದಂತ ಈ ಕಾರ್ಯಕ್ರಮಕ್ಕೆ, ಇದು ಸಾಫ್ಟ್ವೇರ್ ಮಾಡಿದಂತ, ಸಪೋರ್ಟ್ ಮಾಡಿದಂತ ಎಲ್ಲ ಸ್ಟಾಫು ಮತ್ತೆ ಎಲ್ಲ ಜನಗಳು ಮತ್ತೆ ವಿಶೇಷವಾಗಿ ಕೋಆಪರೇಟಿವ್ ಸೊಸೈಟಿ ಜನಗಳಿಗೆ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳು.
ಈ ಕಾರ್ಯಕ್ರಮ ಮಾಡಬೇಕು ಅಂದಾಗ MLA ಅವರು ಶ್ರೀವತ್ಸ ಅವರು ಬರ್ತೀನಿ ಅಂತ ಖುಷಿಯಿಂದ ಸಂತೋಷದಿಂದ ಹೇಳ್ಕೊಂಡ್ರು. ದುರದೃಷ್ಟವಶಾತ್ ಯಾವ್ದೋ ನಿಮ್ಗೆಲ್ಲ ಗೊತ್ತಿದೆ ಪಾಲಿಟಿಕ್ಸ್ ಹೆಂಗ್ ನಡೀತಾ ಇದೆ, ಏನಾಗ್ತಾ ಇದೆ ಅಂತ. ಹಾಗಾಗಿ ಬೆಂಗಳೂರಲ್ಲಿ ಬೆಳಿಗ್ಗೆ ಫೋನ್ ಮಾಡ್ರು, ಹೊರಡೋಕೆ ಸ್ವಲ್ಪ ಲೇಟ್ ಆಗತ್ತೆ ಅಂದ್ರು. ಸ್ವಾಮಿ ನಾವಂತೂ 11:30 ಶುರು ಮಾಡ್ತೀವಿ, ನೀವು ಬಂದ್ರೆ ನೀವು ಸಂತೋಷ ಅಂದ್ರೆ, ಇಲ್ಲ ಸರ್ ನಮ್ ಬ್ಲೆಸ್ಸಿಂಗ್ ಇದೆ, ದಯವಿಟ್ಟು ಎಲ್ರಿಗೂ ಹೇಳಿ ಅಂತ ಹೇಳಿದ್ರು. ಮಾಡ್ತೀವಿ ಅಂತ ಹೇಳಿದಾಗ ಸೊಸೈಟಿ ಅವರು ಸರ್ ಫಸ್ಟ್ ಟೈಮ್ ಏಷ್ಯಾದಲ್ಲಿ ಆಗ್ತಾ ಇರೋದು ಇದು ಬಹಳ ಒಂದು ಆಶ್ಚರ್ಯಕರವಾದ ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿರುವಂತ ವೀರಖ್ಯಾತಯ್ಯನವರಾಗ್ಲಿ, ರಾಘವೇಂದ್ರ ಆಗ್ಲಿ, ಶ್ರೀನಿವಾಸ ಆಗ್ಲಿ, ಅನೇಕ ಸರಿ ನಾನು ವೈಯಕ್ತಿಕವಾಗಿ ಭೇಟಿ ಮಾಡಿದ್ದೀನಿ, ಆನ್ಲೈನ್ ಅಲ್ಲೂ ನೋಡಿದ್ದೀನಿ. ಅವರ ಉತ್ಸಾಹ, ಲವಲವಿಕೆ ಎಲ್ಲಕ್ಕಿಂತ ಮಿಗಿಲಾಗಿ ಕಂಪ್ಯೂಟರ್ ಅಲ್ಲಿ ಏನ್ ಮಾಡಿದೆ ಅವರು ಕೂಡ ಕೀಬೋರ್ಡು, ಮೌಸು ಏನು ಫಾಸ್ಟ್ ಮಾಡ್ತಾರೆ, ನಮಗೆ ಒಂಥರ ಹೆಮ್ಮೆ ಆಗಿ ಅವರ ಲೆವೆಲ್ಗೆ ನಾವು ಬರ್ಬೇಕು ಅಂದ್ರೆ ಇನ್ನೂ ಟೈಮ್ ಆಗ್ಬೇಕು ಆಗತ್ತೆ. ಹಾಗಾಗಿ ಅವರ ಉತ್ಸಾಹ ಲವಲವಿಕೆಗೆ ನಮ್ಗೆ ಎರಡು ಮಾತಿಲ್ಲ. ಅದು ನಾವು ಮಾಡ್ತೀವಿ ಹಾಗೆ ಅಂತಂದಾಗ ಪರಮ ಪೂಜ್ಯ ಸ್ವಾಮೀಜಿಯವರು ಸದಾ ನಾವು ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ ನಮ್ಮ ಬೆನ್ನೆಲುಬಾಗಿ ನಿಂತು ಬೆಂಬಲ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇಂಥ ಒಳ್ಳೆ ಕಾರ್ಯಕ್ರಮ ಇದೆ ಅಂದಾಗ ಬೇರೆ ಎಲ್ಲ ಕಾರ್ಯಕ್ರಮನ ಬದಿಗೊಟ್ಟಿ ಇನ್ನೊಂದು ಇಂಥ ಕಾರ್ಯಕ್ರಮವನ್ನು ಕೂಡ 12 ಗಂಟೆ ಮೇಲೆ ನಾವು 12:30 ಮೇಲೆ ಹಾಕೋತೀವಿ, ಇದಕ್ಕೆ ಬರ್ತೀವಿ ಅಂತ ಹೇಳಿ ಬಂದಿದ್ದಾರೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಸುಸ್ವಾಗತ. Employees Cooperative Society for the Blind ಅದರ ಅಧ್ಯಕ್ಷ ವೀರಖ್ಯಾತನವರು ಬಂದಿದ್ದಾರೆ. He is a leader ಹಾಗೂ ಅವರ ಕಂಪ್ಲೀಟ್ ತಂಡದ ಎಲ್ಲ ಸದಸ್ಯರು ಬೆಂಗಳೂರಿಂದೆಲ್ಲ ಬಂದಿದ್ದಾರೆ. ಅವರ ಪರವಾಗಿ, ನಮ್ಮೆಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರ ಹಾರ್ದಿಕ ಸುಸ್ವಾಗತ. ಬೆಂಗಳೂರಿಂದ CEO Abhishek K Ranga.
Solutions CMD ಮತ್ತು ಸಿಬ್ಬಂದಿಗಳು, ನನ್ನ ಸಹೋದ್ಯೋಗಿ ಮಿತ್ರರು ಹಾಗೂ ನನ್ನ ಸಮುದಾಯದ ಎಲ್ಲ ಬಂಧುಗಳು ಬಂದಿದ್ದೀರಿ. ಸ್ಥಾಪನೆ ಮಾಡಿದ ಮೇಲೆ ನಮ್ಗೆ ಗೊತ್ತಾಯಿತು ಇದರ ಕೆಲಸ ತುಂಬ ಇದೆ. ಸಿಸ್ಟಮಲ್ಲಿ ನಾವು ಇದನ್ನು ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ರೆ ಸಿಸ್ಟಮ್ ನಮಗೆ ಚೆನ್ನಾಗಿ ಬರಬೇಕು. ಎರಡನೇದಾಗಿ ಸಿಸ್ಟಮಲ್ಲಿ ನಾವು ಆಪ್ರೇಟ್ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಸಪೋರ್ಟ್ ಮಾಡ್ತಾ ಇರಬೇಕು, ನಮಗೆ ಆಕ್ಸೆಸಿಬಲ್ ಆಗಿರಬೇಕು. ನಮಗೆ ಆಕ್ಸೆಸಿಬಲ್ ಇಲ್ಲ ಅಂದರೆ ಎಷ್ಟು ಕಷ್ಟ ಆಗ್ತಿತ್ತು ಅಂದರೆ, ನಾವು ಬೆಂಗಳೂರಿನಲ್ಲೂ ಕೂಡ ನೂರಾರು ಸಂಘ ಸಂಸ್ಥೆಗಳಿಗೆ ಪತ್ರ ಬರೆದ್ವಿ, ಇಮೇಲ್ ಕಳಿಸಿದ್ವಿ, ನಮಗೆ ಸಾಫ್ಟ್ವೇರ್ ಡೆವಲಪ್ ಮಾಡ್ಕೊಡೋಕ್ಕೆ ಸಾಧ್ಯ ಇದೆಯಾ ಅಂತ.
ಕೊನೆಗೆ ನಮಗೆ ಸಿತಾರ ಸೊಲ್ಯೂಷನ್ಸ್ ಅವರು ಖಂಡಿತ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ನಮಗೆ ತುಂಬ ಖುಷಿ ಆಯಿತು. ಸೊ ಇವ್ರ ಜೊತೆಯಲ್ಲಿ ನಾವು ನಮ್ಮ ಸ್ನೇಹಿತರಾದಂಥ ಶ್ರೀನಿವಾಸ ಮೂರ್ತಿಯವರು, ರಾಘವೇಂದ್ರ ಜಂಡಿವಾರ್ ಅವರು, ಅನೇಕ ರೀತಿಯ ನಮ್ಮ ಡೈರೆಕ್ಟರ್ಸ್ ಅಂದರೆ ಮೋಹನ್ ಅವರೆಲ್ಲರೂ ನಾವು ಇವ್ರ ಜೊತೆಲಿ ನಿರಂತರವಾಗಿ ಸಂಪರ್ಕ ಇದ್ದು ಒಂದು ಟೀಮ್ ನಮಗೋಸ್ಕರ ಟೀಮ್ ಇತ್ತು. ಅವ್ರು ನಮ್ಮ ಜೊತೆಲಿ ಕೆಲಸ ಮಾಡಿ ಪ್ರತಿ ಸಲ ಕೂಡ ಏನು ಬಗ್ಸ್ ಇದೆ ಆ ಬಗ್ಸನ್ನು ನಾವು ಹೇಳಿದಾಗ ಅದನ್ನು ಸರಿ ಮಾಡಿಕೊಡ್ತಾಯಿದ್ರು. ನಮಗೆ ಕೇವಲ 7-8 ತಿಂಗಳಲ್ಲಿ ನಮಗೆ ಈ ಒಂದು ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಅದರಿಂದ ನನ್ನ ಕೋಆಪರೇಟಿವ್ ಸೊಸೈಟಿಯ ಪರವಾಗಿ, ನಮ್ಮ ಅಂಧ ಸಮುದಾಯದ ಪರವಾಗಿ ಸಿತಾರ ಸೊಲ್ಯೂಷನ್ಸ್ಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಹೆಮ್ಮೆ ಹಾಗೂ ಸಂತೋಷ ಅನಿಸುತ್ತೆ.
ದಯವಿಟ್ಟು ಊಟ ಮಾಡುವ. ತಗೊಳ್ಳಿ ತಗೊಳ್ಳಿ.
ಹಾಗೆ ಇರಲಿ.
ಹಾಗೇ ರೀ, ಹಾಗೇ ರೀ.
ನಿಮ್ದಾದ್ಮೇಲೆ ಹಿಂದೆ ಬನ್ನಿ.
ಬರ್ತೀನಿ ಬರ್ತೀನಿ, ಇರಿ ಸರ್, ಇರಿ ಸರ್.
ಕ್ಯಾಮ್ರಾ ಕೆಳಗಿಟ್ರು.
ಕಾರ್ಯಕ್ರಮ ಇದಾಗಿದೆ. ನಿಜಕ್ಕೂ ಸಂತೋಷ ಆಗ್ತದೆ. ನಾಗರಿಕ ಸಮಾಜದಲ್ಲಿ ಎಲ್ಲರನ್ನೂ ಒಟ್ಟುಗೂಡಿಸಿ ತೆಗೆದುಕೊಂಡು ಹೋಗುವಂಥ ಒಳ್ಳೆಯ ಕೆಲಸ ಆಗಿದೆ. ಇದನ್ನು ಸಿತಾರಾ IT innovation ಪ್ರೈವೇಟ್ ಲಿಮಿಟೆಡ್ ಅವರು ಇದರ ಸಾಫ್ಟ್ವೇರನ್ನು ನವೀಕರಿಸಿ ಅದರ ವ್ಯವಸ್ಥೆಯನ್ನು ಈ ಸೊಸೈಟಿಗೆ ಬಳುವಳಿ ಕೊಟ್ಟಿರುವಂಥದ್ದು ಹೆಮ್ಮೆಯ ವಿಷಯ. ಇದು ಮುಂದೆ ಇಡೀ ಏಷ್ಯಾದಲ್ಲಿಯೇ ಪ್ರಪ್ರಥಮವಾದಂಥ ಸಾಫ್ಟ್ವೇರ್ ಆಗಿದೆ. ಅದನ್ನು ಎಲ್ಲ ಈ ಬ್ಲೈಂಡ್ಸ್ ನೌಕರ ವರ್ಗದವರು ಎಲ್ಲರೂ ಇದನ್ನು ಬಳಸಿಕೊಂಡು ಸಾಫಲ್ಯವನ್ನು ಪಡೆಯುವಂಥ ಕೆಲಸ ಆಗಲಿ. ಅದಕ್ಕೆ ಪೂರಕವಾಗಿ ನಾಗರಿಕರು ಇದಕ್ಕೆ ಸಹಕಾರವನ್ನು, ಸಹದ ವ್ಯವಸ್ಥೆಯನ್ನು ಕಲ್ಪಿಸ್ಕೊಟ್ರೆ ಇನ್ನೂ ಅವರ ಆ ಸೊಸೈಟಿ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ, ಆ ಶಕ್ತಿಯನ್ನು ತಾಯಿ ಚಾಮುಂಡೇಶ್ವರಿ ನೀಡಲಿ ಅಂತ ಹೇಳ್ತಾ, ಇವತ್ತು ವೀರ ಕ್ಯಾತಯ್ಯ ಅವರು ಇದರ ಸಾಫ್ಟ್ವೇರ್ ವ್ಯವಸ್ಥೆಯನ್ನು ಅನಾವರಣಗೊಳಿಸಿದ್ದಾರೆ. ಹಾಗೆ ಇದರ ಜವಾಬ್ದಾರಿ ನಮ್ಮ ಕೃಷ್ಣ ಅವರು, ನಿಜಕ್ಕೂ ಒಂದು ರೀತಿ ಪಾದರಸ ಇದ್ದಾಗೆ ಅವರು ತುಂಬ ವ್ಯಕ್ತಿ, ತುಂಬ ಎತ್ತರ ಇಲ್ಲದೆ ಹೋದರೂ ಕೂಡ ಅವರ ಚಾಕುಚಕ್ಯತೆ, ಅವರ ವ್ಯಕ್ತಿತ್ವ ತುಂಬ ದೊಡ್ಡದು, ತುಂಬ ಮೇಲೆ ಬೆಳೆದಿಲ್ಲ. ಕೃಷ್ಣ ಕೂಡ ಹಾಗೆ ಕುಳುಗಿದ್ದಂತೆ, ಕೃಷ್ಣ ಕೂಡ ಹಾಗೆ ದ್ವಾಪರಯುಗದಲ್ಲಿದ್ದಂಥ ಕೃಷ್ಣ ಅಷ್ಟು ಶಕ್ತಿಶಾಲಿ. ಹಾಗೆ ಅಂತಹ ಒಳ್ಳೆಯ ಭಾವನೆಯನ್ನು ಇಟ್ಕೊಂಡು ಇದೊಂದು ಈ ಏನು ಬ್ಲೈಂಡ್ಸ್ ಇದಕ್ಕೆ ಈ ಸಾಫ್ಟ್ವೇರನ್ನು ಕೊಟ್ಟಿರುವಂಥದ್ದು. ಇದಕ್ಕೆ ಕೃಷ್ಣ ಅವರು ಇನ್ನೂ ಅನೇಕರು ನಿಂತು ಇದರ ಜವಾಬ್ದಾರಿ ತೆಗೆದುಕೊಂಡಿರುವಂಥದ್ದು ಸಂತೋಷ. ತಾಯಿ ಚಾಮುಂಡೇಶ್ವರಿ ಮತ್ತಷ್ಟು ಇಂತಹ ಕೆಲಸವನ್ನು ಮಾಡುವಂಥ ಶಕ್ತಿಯನ್ನು ತುಂಬಿಕೊಡ್ಲಿ ಅಂತ ಹೇಳಿ ಹಾರೈಸ್ತೇನೆ.
ಅಧ್ಯಕ್ಷರು KSEC Society for Blind Limited Karnataka, ಅದರ ಗೌರವ ಶ್ರೀ ವೀರ ಕ್ಯಾತಯ್ಯನವರು ಬಂದಿದ್ದಾರೆ. ಹಾಗೆ ಇದರ ಜವಾಬ್ದಾರಿನ ಹೊತ್ತು ಈ ಕಾರ್ಯಕ್ರಮ ಕೃಷ್ಣ ಅವರು ಬಂದಿದ್ದಾರೆ. ಹಾಗೆ ಸುಮಾ ಕೃಷ್ಣ ಅವರಮ್ಮ ಬಂದಿದ್ದಾರೆ. ಹಾಗೆ ಅಭಿಷೇಕ್ ಅವರು ಬಂದಿದ್ದಾರೆ. ಮತ್ತೆ ಈ ಸೊಸೈಟಿಯ ಅನೇಕ ಸದಸ್ಯರು ಕೂಡ ನೀವೆಲ್ಲ ಬಂದಿದ್ದೀರಿ. ಇದು ವಿಶೇಷವಾದ ಕಾರ್ಯಕ್ರಮ. ಏಷ್ಯಾದಲ್ಲಿ ಇದು ಪ್ರಪ್ರಥಮವಾಗಿ ಆಗಿದೆ ಎಂದಾಗ ಹೆಮ್ಮೆ ಆಯಿತು. ಕೃಷ್ಣ ಅವರು ಇದರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಟ್ಟಾಗ ನಮಗೊಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಅನ್ನಿಸ್ತು. ಕಾರಣ ಇಷ್ಟೇ, ಹೀಗಾಗಬೇಕು ಅಂತ ಅಂದ್ಕೊಂಡಿಲ್ಲ, ಆದರೆ ನಮಗೆ ಬಳುವಳಿಯಾಗಿ ಬಂದಿರೋದನ್ನು ನಾವು ನಮ್ಮ ಜೀವನದಲ್ಲಿ ಅದನ್ನು ಎದುರಿಸಬೇಕಾಗ್ತದೆ. ನಾಗರಿಕ ಸಮಾಜದಲ್ಲಿ ಎಲ್ಲರಿಗೂ ಸಮಪಾಲು ಸಮಬಾಳು, ಅಂತಹ ಸಮಪಾಲು ಸಮಬಾಳನ್ನ ನಾವೆಲ್ಲರೂ ಹಂಚಿಕೊಂಡು ನಾವು ಈ ಜೀವನವನ್ನು ಸ್ವರ್ಗ ಮಾಡ್ಕೋಬೇಕಾಗ್ತದೆ. ಉಳ್ಳವರಿಗೆ ಉಳ್ಳವರು, ಇಲ್ಲದವರಿಗೆ ಕೊಟ್ಟು ಸಹಕಾರವನ್ನು ನೀಡುವಂತಹ ಒಂದು ವ್ಯವಸ್ಥೆ ಇದಾಗಿದೆ. ಹಾಗಾಗಿ ಸಹಕಾರಿ ಕ್ಷೇತ್ರದಲ್ಲಿ ಅದರೊಳಗೂ the blind cooperative ಸೊಸೈಟಿಯನ್ನು ಮಾಡಿರುವಂಥದ್ದು ಹೆಮ್ಮೆ. ಸಂತೋಷ ಆಯಿತು. ನಮ್ಮ ಸಂಸ್ಥೆಯಲ್ಲಿ ಓದಿರುವಂತಹ ಮಕ್ಕಳು ಒಳ್ಳೊಳ್ಳೆ ನೌಕರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ವೀರ್ ಖ್ಯಾತನವರು ಕೂಡ ಸಚಿವಾಲಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೆಮ್ಮೆ, ಸಂತೋಷ,
ಬಹಳಷ್ಟು ಜನ ಇದೀವಿ ಸರ್.
ತುಂಬಾ ಸಂತೋಷ, ತುಂಬಾ ಸಂತೋಷ.
ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗಿರೋದು ಇಬ್ಬರಿದ್ದಾರೆ ಸರ್.
ಕಳೆದ 30 ವರ್ಷದಿಂದ ನೋಡಿದ್ದೀನಿ. ಅವರೆಲ್ಲರೂ ಅವ್ರ ಮುಖ ನೋಡಿದಾಗ ಗೊತ್ತಾಯ್ತಿತ್ತು, ಆದ್ರೆ ದೊಡ್ಡವರಾಗ್ಬಿಡೋದ್ರಿಂದ ಗೊತ್ತಾಗ್ತಿರ್ಲಿಲ್ಲ. ತುಂಬಾ ಸಂತೋಷ.